Hello everyone, welcome back to the my YouTube channel. ಸ್ನೇಹಿತರೆ, ಇದು ದೀಪಾವಳಿ ಹಬ್ಬದ್ದು ವೀಡಿಯೋ ಕ್ಲಿಪ್ಪಿಂಗು ಸ್ನೇಹಿತರೆ. ಆದರೆ ಈಗ ನಾನು ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ನೋಡಿ ಯಾವ ರೀತಿ ಇದೆ ಅನ್ನೋದನ್ನು. ಆ ಹಳ್ಳೀಲಿ ಈ ಥರ ಚಂದ್ರ ಮತ್ತು ಸೂರ್ಯ ಅಂತ ಹೇಳಿ ಗೋಡೆಗೆ ಇಟ್ಟು, ಅದೇ ರೀತಿ ಮೂರು ಬೆನಕನ್ನ ಇಟ್ಟು, ಒಡೆ ಬಂದಿರೋಂತಹ ತೆನೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಒಡೆ ಬಂದಿರೋ ತೆನೆಗಳು ಅಂತಂದರೆ ಭತ್ತ, ರಾಗಿ, ಅವರೆ ಹೂವು ಅಥವಾ ತಗರಿ ಹೂವು, ಈ ಥರ ಎಲ್ಲ ಥರದ್ದು ಒಡೆಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು. ನೋಡಿ, ಇದು ಹುಚ್ಚೆಳ್ಳು ಹೂವು ಅಂತ. ಇದು ತುಂಬ ಶ್ರೇಷ್ಠವಾದದ್ದು. ಆ ಕಾಲದಲ್ಲಿ ಹುಚ್ಚೆಳ್ಳು ಹೂವು ಇಟ್ಟೆ ಪೂಜೆ ಮಾಡ್ತಿದ್ದು. ಈಗ ನಾವು ಸಿಗದಲೇ ಇರೋ ಕಾರಣ ಸೇವಂತಿಗೆ ಹೂವು ಮತ್ತು ಚೆಂಡು ಹೂವು ಇಟ್ಟು ಪೂಜೆ ಮಾಡ್ತೀವಿ. ಅದೇ ಥರ ಈ ರೀತಿ ಎಲ್ಲ ಪೂಜೆ ಮಾಡಿದಾದಮೇಲೆ ನಾವು ಹಬ್ಬಕ್ಕೆ ಪಾಯಸ ಮತ್ತು ಚಿತ್ರಾನ್ನ ಮಾಡಿದ್ವಿ. ನೋಡಿ, ಇವತ್ತು ಇದು ಸಂಜೆದು ವೀಡಿಯೋ ಕ್ಲಿಪ್ಪಿಂಗು. ಸಂಜೆ ನಾವು ಮನೆ ಬಾಗಿಲಲ್ಲಿ ದೀಪಾವಳಿ ಹಬ್ಬ ಸ್ಟಾರ್ಟ್ ಆದ ಒನ್ ಮಂತ್ವರೆಗೂ ನಾವು ದೀಪನ ಹಚ್ಚುತ್ತೀವಿ ಇದೇ ಥರ. ಅದೇ ಥರ ಮನೆ ಮುಂದೆ ನಾನು ಸಹ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿದಾದಮೇಲೆ ಇನ್ನೇನು ಇಲ್ಲ, ಪಟಾಕಿ ಹೊಡಿಯೋದೆ. ಅದೇ ಥರ ನಾವು ಈಗ ಪಟಾಕಿ ಹೊಡೆಯೋದನ್ನು ಮಾಡ್ತಾಯಿದ್ದೀವಿ. ಎಲ್ಲರೂ ಸಹ ದೀಪಾವಳಿ ಹಬ್ಬದ ಎಲ್ಲರೂ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಹೊಸ ಬೆಳಕನ್ನು ದೀಪಾವಳಿ ತಗೊಂಬರಲಿ ಅಂತ. ನೋಡಿ ಸ್ನೇಹಿತರೆ, ಇವು ಪಟಾಕಿಗಳು. 2 ಬಾಕ್ಸ್ ಪಟಾಕಿ ಹೊಡೆದಿರೋದು ನನ್ನ ಮಗ. ಎಂತೆಂಥ ಪಟಾಕಿ ಹೊಡೆದಿದ್ದಾನೆ ಅಂದರೆ ಅಷ್ಟಿಷ್ಟಲ್ಲ. ನಾವು ಇವ್ರ ವಯಸ್ಸಲ್ಲಿದ್ದಾಗ ಪಟಾಕಿ ಹೊಡೆಯೋದಕ್ಕೆ ತುಂಬ ಹೆದ್ರುಕಣಿವು. ಆದರೆ ಇವಾಗಿನ ಮಕ್ಕಳಂತೂ ಹೆದ್ರುಕಣೋದೇ ಇಲ್ಲ. ಹೆಂಗೆ ಪಟಾಕಿ ಹೊಡಿತಾರೆ ಅಂದರೆ ಹಂಗಿಂಗಲ್ಲ. ಅದೇ ಥರ ಎಲ್ಲ ಥರ ಪಟಾಕಿನೂ ಹೊಡೆದಿದ್ದಾರೆ. ಇದು ನಾನು ವೀಡಿಯೋ ಮಾಡ್ಕೊಂಡಿರೋದಲ್ಲ, ನನ್ನ ಮಕ್ಕಳೇ ವೀಡಿಯೋ ಮಾಡಿರೋದು. ನನಗೆ ವೀಡಿಯೋ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅವರೇ ವೀಡಿಯೋ ಮಾಡಿದರು. ಹಾಗಾಗಿ ನಾನು ಸಹ ಅದನ್ನು ವೀಡಿಯೋನ ಎಡಿಟಿಂಗ್ ಮಾಡಿ ಹಾಕ್ತಾಯಿರೋದು. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಪಟಾಕಿ ಹೊಡೆದು ಈ ರೀತಿ ಎಲ್ಲ ಹಬ್ಬನ ಆಚರಿಸಿ, ಮನೆಯಲ್ಲಿ ಹಸು ಇರುವಂತಹ ಹಸುಗೆ ಪೂಜೆ ಮಾಡಬೇಕು. ಈ ಸಲ ನಾನು ನಮ್ಮ ಹಸುನ ಮಿಸ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನಾವು ನಮ್ಮ ಹಸುನ ಮಾರಿಬಿಟ್ವು. ಹಾಗಾಗಿ ನಾವು ಈ ಸಲ ಪೂಜೆ ಮಾಡಲಿಲ್ಲ. ದೀಪಾವಳಿ ಹಬ್ಬದಲ್ಲಿ ಹಸುನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ಏನು ಮಾಡೋದು, ನಮ್ಮ ಮನೇಲಿ ಈ ಸಲ ಹಸು ಇಲ್ಲದ ಕಾರಣ ನಾವು ಪೂಜೆ ಮಾಡಿಲ್ಲ. ನೀವು ಸಹ ನಿಮ್ಮ ಮನೆಯಲ್ಲಿ ಇದ್ದರೆ ಪೂಜೆ ಮಾಡಿ, ಒಳ್ಳೆಯದಾಗುತ್ತೆ. ಲಕ್ಷ್ಮೀ ಸಂಕೇತ ದೀಪಾವಳಿ, ಅದೇ ರೀತಿ ಹಸುನೂ ಸಹ ಲಕ್ಷ್ಮಿ. ಹಾಗಾಗಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಭಾವನೆಯಿಂದ ಹೇಳ್ತಾ ಇದ್ದೀನಿ ನಾನು. ನೋಡಿ, ಈ ರೀತಿ ಎಲ್ಲ ನಾವು ದೀಪಾವಳಿಯನ್ನು ಆಚರಿಸಿವು. ತುಂಬ ಎಂಜಾಯ್ ಮಾಡಿ ದೀಪಾವಳಿನ ಆಚರಿಸಿದ್ದೀವಿ. ನೀವು ಸಹ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ನೋಡಿ, ಈ ರೀತಿ ಇತ್ತು.
ಸ್ನೇಹಿತರೆ, ಯಾಕೋ ಏನೋ ಗೊತ್ತಿಲ್ಲ, ನಾನು ವೀಡಿಯೋನ ಇಷ್ಟು ಕಷ್ಟ ಬಿದ್ದು ವೀಡಿಯೋ ಮಾಡಿ ಹಾಕ್ತೀನಿ, ಆದರೆ ವೀಡಿಯೋಸ್ನ ಯಾರೂ ನೋಡ್ತಾ ಇಲ್ಲ. ನಾನು ಇದಕ್ಕೆ ಟೈಮ್ ಸ್ಪೆಂಡ್ ಮಾಡೋ ಟೈಮ್ನ ಬೇರೆದಕ್ಕೆ ಸ್ಪೆಂಡ್ ಮಾಡಿದ್ರೆ ಒಳ್ಳೆ ಅರ್ನಿಂಗ್ಸ್ನ ತೊಗೋಬೋದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಯಾರಾದರೂ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ನಿಮಗೆ ಬೆಲ್ ಐಕನ್ ಬರುತ್ತೆ. ಬೆಲ್ ಐಕನ್ನ ಆಲ್ ಅಂತ ನೋಟಿಫಿಕೇಷನ್ ಒತ್ತಿದ್ರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋಸು ನೀವು ನೋಡ್ಬೋದು. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ನಿಮ್ಮ ಅನಿಸಿಕೆಯನ್ನು ಅಭಿಪ್ರಾಯಗಳನ್ನು ಸಹ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Take care, bye. Thank you, thank you for the watching.